ಹಾಯ್ ಎಲ್ಲರಿಗೂ, welcome back to my channel. This is me Anu. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. Welcome back to my YouTube channel. So ಇವತ್ತು ಡೈರೆಕ್ಟ್ ನಾನು ದೇವ್ರ ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಕ್ಷಯ ತೃತೀಯ ಆಗಿದ್ದು ನೆಕ್ಸ್ಟ್ ಡೇ ಇದು. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನಾನು ಏನು ತೊಗೊಂಡೆ, I mean ಏನು ಪರ್ಚೇಸ್ ಮಾಡಿದ್ದೀನಿ ಅಕ್ಷಯ ತೃತೀಯ ದಿನ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ. ಸೊ ಈ ವ್ಲಾಗಲ್ಲಿ ನಾನೇನು ತೊಗೊಂಡೆ ಅಂತ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತೊಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿತ್ತು. ಅಂದರೆ ಅಬ್ಬಿಯವ್ರ ಊರಲ್ಲಿ ಹಬ್ಬ ಇತ್ತು. ಒಂದು ವೀಕಿಂದ ಹಬ್ಬ ಮಾಡ್ತಾಯಿದ್ರು, ನಾನು ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗೋಣ ಅಂತ ಹೇಳಿಬಿಟ್ಟು ಬೆಳಿಗ್ಗೆನೇ ಅಂದ್ಕೊಂಡೆ, ಬಟ್ ಮಧ್ಯಾಹ್ನ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಜಸ್ಟ್ ಫೋರ್ ಓ ಕ್ಲಾಕ್ ಆಗಿದೆ. ಫ್ರೆಶಪ್ ಆಗಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿಬಿಡೋಣ, ಸೊ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಸೊ ನಿನ್ನೆ ಆ್ಯಕ್ಚುಲಿ ತುಂಬ ಸಿಂಪಲ್ ಅಂದರೆ ಸಿಂಪಲಾಗೆ ದೇವ್ರ ಪೂಜೆ ಎಲ್ಲ ಮಾಡಿದ್ದು. ಆ ಥರ ಎಲ್ಲ ಏನು ಗ್ರ್ಯಾಂಡಾಗಿ ಇವಾಗ ಏನೇನೋ ಯೂಟ್ಯೂಬಲ್ಲಿ ಮತ್ತು ಒಂದಷ್ಟು ಜನ ಹೇಳ್ತಾಯಿದ್ರು ಅಕ್ಷಯ ಪಾತ್ರೆ ಅದೆಲ್ಲ ಮಾಡಿ ಇಟ್ಟರೆ ಒಳ್ಳೇದಾಗುತ್ತೆ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು. ಬಟ್ ನನಗೇನು ಆ ಥರ ಎಲ್ಲ ಮಾಡೋಕ್ಕೆ ಆ್ಯಕ್ಚುಲಿ ನನ್ನ ಟೈಮ್ ಸಿಕ್ಕಿರಲಿಲ್ಲ. ಆ್ಯಂಡ್ ನಂಗೆ ಅದೆಲ್ಲನೂ ಮಾಡೋವಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಸೊ ಸಿಂಪಲ್ಲಾಗಿ ಮನೇಲಿ ಏನಿದೆ ಅದರಲ್ಲೇ ಮಾಡಿದ್ದೆ. ಆ್ಯಂಡ್ ಏನು ತೊಗೊಂಡೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳಿದ್ದಲ್ಲ. ಸೊ ನಾನೇನು ತೊಗೊಂಡೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ನೆನ್ನೆ ತೊಗೊಳಕ್ಕೆ ಹೋಗಿದ್ದಿದ್ದು ಸೇರ್ ಬರುತ್ತೆ ಆಯಿತಾ. ಸೊ ಪುಟಾಣಿದು ಬರುತ್ತೆ, ಅದರಲ್ಲಿ ಅಕ್ಕಿ ಏನಾದರೂ ತುಂಬಿಟ್ರೆ ಅಥವಾ ಕಾಯಿನ್ಸು, ಗೋಲ್ಡು, ಸಿಲ್ವರ್ ಏನಾದರೂ ತುಂಬಿಟ್ರೆ ಅದು ಒಳ್ಳೇದಾಗತ್ತೆ ಅಥವಾ ಅಕ್ಷಯ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಚಿಕ್ಕಿ ಒಬ್ಬರು ಹಂಗೆ ಇಟ್ಟಿದ್ರು. ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಿದ್ದು. ಬಟ್ ನಾನು ಅಲ್ಲಿ ಹೋದಾಗ ಸೇರಿತ್ತಲ್ವ, ಅದರಲ್ಲಿ ತಿರುಪತಿದು ನಾಮ ಮತ್ತು ಅದೇನೇನೋ ಇತ್ತು. ಸೊ ನಮ್ಮ ನಮ್ಮ ಮನೆ ದೇವ್ರ ಬಗ್ಗೆ ಅದಾಗಲ್ಲ ಅಂತ ಹೇಳ್ಬಿಟ್ಟು ಆ ಪ್ಲೇನ್ ಇರೋದನ್ನ ನೋಡಿದೆ. ಬಟ್ ಪ್ಲೇನ್ ಇರೋದು ಸ್ವಲ್ಪ ತಗೋಗ್ಬಿಟ್ಟಿತ್ತು ಆಯಿತಾ. ಸೊ ತಗೋಗಿರೋದೆಲ್ಲ ತೊಗೊಬಂದು ಅದನ್ನೆಲ್ಲ ಆಲ್ಟರ್ ಮಾಡಿ ಅದು ಹೊಸದು ಅನ್ನೋ ಥರ ಫೀಲೇ ಬರಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಅನ್ಕೊತಾ ಇದ್ದೆ. ತುಂಬ ದಿನದಿಂದ ಲಿಟ್ರಲಿ ಒಂದು ನಾಲ್ಕೂವರೆ ಐದು ವರ್ಷದಿಂದ ಅನ್ಕೊತಾ ಇದ್ದೆ. ನನ್ನ ಪಾಪಕ್ಕೆ ಫಸ್ಟ್ ಅನ್ನಪ್ರಾಶನ ಏನು ಮಾಡಿಸ್ತೀವಲ್ಲ ಆವಾಗ ಸಿಲ್ವರ್ ಬೌಲು, ಸ್ಪೂನು ಮತ್ತು ಲೋಟ ಎಲ್ಲ ತೊಗೋಬೇಕು ಅಂತ. ಆ ಒಂದು ಟೈಮಲ್ಲಿ ನಂಗೆ ಅದು ಟೈಮ್ ಸಿಕ್ ಬಂದಿರಲಿಲ್ಲ ತೊಗೋಬೇಕು ಅಂತ. ಬಟ್ ನನ್ನ ಮಗಳಿಗೆ ಆಲ್ರೆಡಿ ಅವಳಿಗೆ ಒಂದು ನಾಲ್ಕೂವರೆ ವರ್ಷ, ಇವಾಗ ರೀಸೆಂಟಾಗಿ ಬೌಲು ಮತ್ತು ಸ್ಪೂನೆಲ್ಲ ತೊಗೊಂಡಿದ್ದೆ. ಸೊ ಒಂದು ಲೋಟ ಇರಲಿಲ್ಲ ಅಲ್ವಾ, ಅದೊಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ಡಿಸೈಡ್ ಮಾಡಿಕೊಂಡು ಲೋಟ ಮತ್ತು ಅದು ಎರಡೂ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಅದು ಯಾಕೋ ಏನದು ನಂಗೆ ಆ ಸೇರು ಸರಿಯಾಗಿ ಸಿಗದೆ ಇರೋ ರೀಸನಿಂದ ನಾನೇನು ಮಾಡಿದೆ, it's okay ಬರೀ ಲೋಟನೇ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಲೋಟನ ತೊಗೊಂಡು ಬಂದೆ. ನಿನ್ನೆ ನಾನು ಹೇಗೆ ಪೂಜೆ ಮಾಡಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನಿನ್ನೆ ಈ ಥರ ಅರಿಶಿನ ಮತ್ತು ಉಪ್ಪನ್ನ ತೊಗೊಂಡು ಬಂದು ಪೂಜೆ ಮಾಡಿದ್ದೆ. ಸೊ ಇದೆರಡೂ ಲಕ್ಷ್ಮೀದು ಒಂದು ಸ್ವರೂಪ ಅಂತ ಹೇಳ್ತಾರೆ, ಹಾಗಾಗಿ ನಮ್ಮಮ್ಮ ಹೇಳ್ಕೊಟ್ರು. ಆ್ಯಂಡ್ ಇಲ್ಲಿ ಬಾಳೆಹಣ್ಣು ಇಟ್ಟಿದ್ದೆ, ಏನಾದರೂ ಫ್ರೂಟ್ಸ್ ಇಡೋಣ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಆದಮೇಲೆ ನಾನು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಷ್ಟದಳ ಕಮಲ ಅಥವಾ ಒಂದೇನಾದರೂ ಫ್ಲವರ್ನ ಬಿಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ಫಸ್ಟು ನಾನು ಅರಿಶಿನದಿಂದ ಇದನ್ನೆಲ್ಲನೂ ಸ್ವಲ್ಪ ಇದು ಮಾಡ್ಕೊಂಡಿದ್ದೆ.
ಏನು ಹೇಳ್ತಾರೆ, ರಬ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ರಂಗೋಲಿ ಬಿಟ್ಟು ರಂಗೋಲಿ ಮೇಲೆ ಅರಿಶಿನ ಮತ್ತು ಕುಂಕುಮ ಎಲ್ಲ ಹಾಕಿ, ಸೊ ಫಸ್ಟು ಇದರಲ್ಲಿ ಕವಡೆ, ಆಮೇಲೆ ಗೋಮತಿ ಚಕ್ರ, ಮತ್ತು ಏನದು ಅಡಿಕೆ, ಏಲಕ್ಕಿ, ಲವಂಗ, ಮತ್ತು ಇನ್ನೊಂದೇನು ಅರ್ಶಿನದ ಕೊಂಬು, ಅದಾದಮೇಲೆ ಗುರ್ಗನ್ ಗುರ್ಗಂಜಿ ಅದು ಅದನ್ನೆಲ್ಲ ಹಾಕಿಬಿಟ್ಟು ಪೂಜೆ ಮಾಡಿದ್ದೆ. ಸೊ ನೆಕ್ಸ್ಟ್ ನಾನು ಲೋಟನ ತೊಗೊಂಡು ಬಂದಮೇಲೆ ಹಾಲಿಡೋಣ ಅಂತ ಅಂದ್ಕೊಂಡೆ. ಬಟ್ ಹಾಲು ಬದಲು ಅಕ್ಕಿ ಇಟ್ಟು ಅದ್ರ ಮೇಲೆ ಒಂದು ಕಾಯಿನ್ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಸೊ ನಾನು ತೊಗೊಂಡು ಬಂದಿದ್ದು ನಿನ್ನೆ ಈ ಒಂದು ಗ್ಲಾಸು. ಸೊ ಪಾಪು ಇಲ್ಲ, ಊರಲ್ಲಿದ್ದಾಳಲ್ಲ, ಸೊ ಹಾಗಾಗಿ ಇದನ್ನು ಜಸ್ಟ್ ಈ ಥರ ಅಕ್ಕಿ ಇಟ್ಟು ಇಟ್ಟಿದ್ದೀನಿ. ನಾಳೆ ಏನಾದರೂ ತೆಗೆದು ಸ್ವೀಟ್ ಮಾಡೋಣ ಫ್ರೈಡೇ ಅಂತ ಹೇಳಿಬಿಟ್ಟು ಪಾಪು ಬಂದಲ್ಲಿ ಇದರಲ್ಲಿ ಹಾಲು ಏನಾದರೂ ಹಾಕಿ ಕುಡ್ ಕೊಡ ಕುಡಿಯೋಕ್ಕೆ ಕೊಡಬೇಕು. ಸೊ ಇದು ಬೌಲ್, ನಾನು ಇದು ನಿಮಗೆ ಲಾಗಲ್ಲಿ ತೋರಿಸಿರ್ಲಿಲ್ಲ, ಪಾಪುಗೆ ರೀಸೆಂಟಾಗಿ ತೊಗೊಂಡಿದ್ದು. ಮತ್ತು ಇದು ಲಾಸ್ಟ್ ಇಯರ್ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆಲ್ಲ ಲಕ್ಷ್ಮಿ, ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲ ಬೆಳ್ಳಿ ಐಟಮ್ಸೂ ಆಕ್ಸಿಡೈಸ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ನಿನ್ನೆ ತೊಗೊಂಡು ಬಂದಿದ್ದು ಇದು ನೋಡೋಕ್ಕೆ ಒಂಥರ ಚೆನ್ನಾಗಂತ ಅನಿಸುತ್ತೆ, ಕ್ಯೂಟ್ ಕ್ಯೂಟಾಗಿ. ಎನಿವೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕಲ್ಲ, ನನ್ನ ಮಗ್ಳಿಗೆ ನಾನೇನೋ ಮಾಡಿದ್ದೀನಿ ಅನ್ನೋ ಥರ. ಸೊ ಅಷ್ಟೇ, ಬೇರೆ ಏನು ತೊಗೊಂಡಿಲ್ಲ ನಾನು ಗೋಲ್ಡ್ ಎಲ್ಲ ಏನು. ಸೊ ಅಕ್ಷಯ ತೃತೀಯ ದಿನ ಏನಾದರೂ ತೊಗೊಂಡ್ರೆ ಅದು ಡಬಲ್ ಆಗುತ್ತೆ ಅಥವಾ ಟ್ರಿಪಲ್ ಆಗುತ್ತೆ ಅಂತ ಹೇಳ್ತಾರೆ. ಹೋಪ್ ಸೊ ಆಗಲಿ. ಆ್ಯಂಡ್ ಪ್ರತಿ ವರ್ಷ ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ತೊಗೊಳಕ್ಕಾಗ್ತಿರ್ಲಿಲ್ಲ, ಪರ್ಟಿಕ್ಯುಲರಾಗಿ ಇದೇ ದಿನ ತೊಗೊಳಕ್ಕಾಗ್ತಿರ್ಲಿಲ್ಲ. ಬಟ್ ಈ ಸಲ ಕೋಇನ್ಸಿಡೆಂಟಾಗಿ ತೊಗೋಬೇಕು ಅಂತ ಕಂಪ್ಲೀಟಾಗೂ ನಾನು ಐಡಿಯಾ ಇದ್ದಿಲ್ಲ, ತೊಗೊಳ್ಳೇಬೇಕು ಅಂತಲೂ ಇರಲಿಲ್ಲ. ಸೊ ಹೆಂಗೋ ತೊಗೊಂಡು ಬಂದಿದ್ದು ಆಯಿತು. ಬಟ್ ಪಾಪ ಬಂದಾಗ ಅದ್ರಲ್ಲಿ ಒಂದು ಸಲ ಹಾಲು ಕುಡಿಸ್ಬಿಟ್ಟು ಮತ್ತೆ ಎತ್ತಿಡಬೇಕು. ಅನ್ನಪ್ರಾಶನ ಮಾಡಿಸೋ ಟೈಮಲ್ಲಿ ಸಿಕ್ಕಾಪಟ್ಟೆ ಆಸೆ ಇತ್ತು. ಅವಳು ಹುಟ್ಟಿದ ತಕ್ಷಣವೇ ನಮ್ಮಮ್ಮ ಹೋಗ್ಬಿಟ್ಟು ಸಿಲ್ವರ್ದು ಏನು ಬರುತ್ತೆ ಅದು ಒಳ್ಳೆ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಬಂದು ಅದರಲ್ಲಿ ಫಸ್ಟ್ ಫೀಡ್ ಆ್ಯಕ್ಚುಲಿ ಅದರಲ್ಲೇ ಮಾಡಿಸಿದ್ದು ಅಂತ ಅನ್ಸುತ್ತೆ ನಾವು. ಅದಾದಮೇಲೆ ಇಕ್ಕೆ ಅವಳಿಗೆ ಬೆಳ್ಳಿದು ಅಂತ ಏನೂ ತೊಗೊಳಕ್ಕೆ ಆಗಿಲ್ಲ. ಎಷ್ಟೊಂದು ಐಟಮ್ ತೊಗೊಂಡಿದ್ದೆ, ಬಟ್ ಈ ನನಗಳು ಬೇಕಾಗಿದ್ದು ತೊಗೊಳಕ್ಕಾಗಲ್ಲ. ಎಷ್ಟು ಒಂದು ಸಲ ಅನ್ಕೊತಾ ಇದ್ದೆ, ಅಯ್ಯೋ ನಾನು ತೊಗೊಬೇಕಿತ್ತು ತೊಗೊಬೇಕಿತ್ತು ಅಂತ. ಫೈನಲಿ ತೊಗೊಂಡಿದ್ದಾಯಿತು. ಸೊ ಇನ್ನೊಂದು ಪ್ಲೇಟ್ ತೊಗೊಂಬಿಟ್ರೆ ನನ್ನ ಕಂಪ್ಲೀಟ್ ಎಲ್ಲ ಮುಗ್ದೋಗ್ಬಿಡತ್ತೆ, ಲೈಕ್ ಬೆಳ್ಳಿದೇನೋ ಇರುತ್ತಲ್ಲ ಕಲೆಕ್ಷನ್ಸ್ ಅದೆಲ್ಲ ಕಂಪ್ಲೀಟಾಗಿ ಮುಗ್ದೋಗ್ಬಿಡುತ್ತೆ. ಸೊ ಯಾ, ಇವಾಗ ತೆಗಿಚ್ಕೆರೆಯಲ್ಲಿ ಒಂದು ವಾರದಿಂದ ಹಬ್ಬ ಮಾಡ್ತಾಯಿದ್ದಾರೆ, ನಾವು ಹೋಗಿರಲಿಲ್ಲ. ಸೊ ಇವಾಗ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಆದರೆ ಅಲ್ಲಿ ವೀಡಿಯೋಸ್ ಏನಾದರೂ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಹಾಗೆ ರ್ಯಾಂಡಮಾಗಿ ವ್ಲಾಗ್ಸ್ನ ಸಂಜೆ ಮೇಲೆ ಕಂಟಿನ್ಯೂ ಮಾಡ್ತೀನಿ. So yeah,
actually video ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೆ ಆಯಿತಾ. ನಾನು ಇದಕ್ಕೆ ಹೋಗಿದ್ದು ಬಂದಿದ್ದನ್ನ ಬೈ ಮಿಸ್ ಆಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನಾನು ಹೆಂಗೆ ಡಿಲೀಟ್ ಆಯಿತು ಅಂತಲೇ ಗೊತ್ತಿಲ್ಲ. ತುಂಬ ಚೆನ್ನಾಗಿ ದೇವರೆಲ್ಲ ಕುಣಿಸಿ ಇದೆಲ್ಲ ಮಾಡಿದ್ರು, ತುಂಬ ಸಖತ್ತಾಗಿತ್ತು ವೀಡಿಯೋ ಎಲ್ಲ ಎಲ್ಲ. ಬಟ್ ಹೆಂಗೆ ಮಿಸ್ ಆಯಿತು ಅಂತ ಗೊತ್ತಿಲ್ಲ, ಮಿಸ್ಸಾಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನಾನು ನಾರ್ಮಲಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ರೀಸೆಂಟ್ಲಿ ಡಿಲಿ ಡಿಲೀಟೆಡಲ್ಲೂ ಸಿಗಲಿಲ್ಲ ನನಗೆ. I am so sorry. And yeah, ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾನಿಲ್ಲಿ ನಮ್ಮ ಅವ್ವ ಮನೆಗೆ ಬಂದಿದ್ದೀನಿ, ಇನ್ನೊಂದು ನಮ್ಮ ಚಿಕ್ಕಜ್ಜಿ ಮನೆಗೆ. ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು, ಲೈಕ್ ಸಮ್ಮರ್ ಹಾಲಿಡೇಸ್ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಸಮ್ಮರ್ ಹಾಲಿಡೇಸ್ ಅಂತ ಅಂದರೆ ನಮಗೆ ಎಷ್ಟೊಂದು ಮೆಮೊರೀಸ್ ಇದೆ. ಈ ಥರ ಸಮ್ಮರ್ ಹಾಲಿಡೇಸಲ್ಲೆಲ್ಲ ನಾವು ಈ ಮೊಗ್ಗಿನ ಜಡೆ ಹಾಕಿಸ್ಕೊಳೋದು, ಸುಮ್ಮನೆ ಫೋಟೋಸ್ ತೆಗೆಸ್ಕೊಳೋದು, ಮನೇಲಿ ಏನಾದರೂ ತಿಂಡಿ ಮಾಡ್ಕೊಂಡು ತಿನ್ನೋದು, ಟಿ ವಿ ನೋಡೋದು ನಾವು ಚಿಕ್ಕವರಿರುವಾಗ. ಮತ್ತು ಅವು ಅಜ್ಜಿ ಮನೆಗೆಲ್ಲ ಹೋಗ್ಬಿಟ್ಟು ಆಟ ಆಡೋದು ಇದೆಲ್ಲ ಇತ್ತು. ಬಟ್ ಇವಾಗ ಬಟ್ ಇವಾಗ ನಾವು ಯಾರೂ ಅದನ್ನೆಲ್ಲ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಆಟ ಆಡೋಕ್ಕೆ ಇದೆಲ್ಲ ಮಾಡೋಕ್ಕೆ ಆಗಲ್ಲ. ಏನಾದ್ರು ಸಮ್ಮರ್ ಹಾಲಿಡೇಸ್ ಅಂತ ಹೇಳಿದ್ರೆ ಸಮ್ಮರ್ ರಿಲೇಟೆಡ್ ಏನಾದ್ರು ಕುಕ್ಕಿಂಗ್ ಮಾಡಿಕೊಂಡು ತಿನ್ಕೊಂಡು ಆ್ಯಂಡ್ ಎಂಜಾಯ್ ಮಾಡ್ಬೋದು ಅಷ್ಟೆ. ಸೊ ಇವಾಗ ನಮ್ಮ ಚಿಕ್ಕಿ ಇಬ್ಬರು ಬಂದಿದ್ರಲ್ವ, ಸೊ ಹೆಂಗಿದ್ರು ಬಂದಿದ್ದೀವಿ, ಮೊಗ್ಗಿನ ಜಡೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹಾಕ್ತಾಯಿದ್ರು. ಸೊ ನನಗೆ ಕಾಲ್ ಮಾಡಿದ್ರು, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು. ಸರಿ, ನನಗೂ ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದೆ. ಆ್ಯಕ್ಚುಲಿ ಮೊಗ್ಗಿನ ಜಡೆನ ನಾವೇ ಮನೇಲೇ ಮಾಡ್ತಾ ಇರೋದಾಯ್ತಾ, ತುಂಬ ಈಸಿ, ಬಟ್ ಸ್ವಲ್ಪ ಇದಕ್ಕೇನು ಫಾಸ್ಟ್ ಇರಬೇಕಷ್ಟೆ. ತುಂಬ ಏನಂತಾರಲ್ಲ ಕಷ್ಟಕರವಾದ ಕೆಲಸ ಎಲ್ಲ ಏನೂ ಇಲ್ಲ, ಒಂದು ಸ್ವಲ್ಪ ತಲೆ ಉಪ್ಸ ಉಪಯೋಗಿಸಿದ್ರೆ ಚೆನ್ನಾಗಿ ಮಾಡ್ಬೋದು. ಇದೇ ಥರ ನಾನು ತುಂಬ ಚಿಕ್ಕವಳಿರುವಾಗ ಆಲ್ಮೋಸ್ಟ್ ನಾನೊಂದು ತರ್ಡ್ ಸ್ಟ್ಯಾಂಡರ್ಡೋ ಸೆಕೆಂಡ್ ಸ್ಟ್ಯಾಂಡರ್ಡೋ ಅಂತ ಅನಿಸುತ್ತೆ, ಆವಾಗ ಹಾಕಿದ್ರು. ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಆವಾಗಂತೂ. ಸೊ ಇವಾಗ ಇಷ್ಟು ಚಿಕ್ಕ ಚಿಕ್ಕ ಮಕ್ಳಿಗೆ ಹಾಕ್ತಾಯಿದ್ವಿ. ಸೊ ಬುಜ್ಜಿ ಇರಲಿಲ್ಲ, ಬುಜ್ಜಿ ಇದ್ದಿದ್ರೆ ಬುಜ್ಜಿಗೂ ಹಾಕ್ತಾಯಿದ್ವಿ. ತುಂಬ ಈಸಿ. ಏನಂದರೆ ಈ ಥರ ಕಡ್ಡಿ ಬರುತ್ತೆ ಗೊತ್ತಾ, ತೆಂಗಿನ ಗರಿದು ಕಡ್ಡಿನಲ್ಲಿ ಪೋಣಿಸ್ಕೊಬೇಕು ಒಂದು ನಾಲ್ಕು. ಆ್ಯಕ್ಚುಲಿ ನಾವು ತೊಗೊಂಡಿರೋದಿದು ಜಡೆ ಬಿಲ್ಲೆ ಎಲ್ಲ ಹಾಕ್ತೀವಲ್ಲ ಆ ಒಂದು ಜಡೆ, ಪೆಟಲ್ ಜಡೆಗೆಲ್ಲ ಯೂಸ್ ಮಾಡ್ಕೊತೀವಲ್ಲ ನಾರ್ಮಲ್ ಜಡೆ, ಕೆಳಗಡೆ ಕುಚ್ಚಿರುವಂಥದ್ದು. ಅದಕ್ಕೆ ಈ ಥರ ನಾವು ನಾಲ್ಕು ಕಡ್ಡಿಗೆ ಹೂನ ಪೋಣಿಸ್ಕೊಂಡಿದ್ವಿ, ಮಲ್ಲಿಗೆ ಹೂನ. ಇವಾಗ ಮಲ್ಲಿಗೆ ಹೂವು ಸೀಸನ್ ಆಗಿರೋದ್ರಿಂದ ಸಮ್ಮರ್ ಅಂದಿದ ತಕ್ಷಣ ನಮಗೇನೇ ನೆನಪಾಗುತ್ತೆ, ಮಲ್ಲಿಗೆ ಹೂವು ಮತ್ತು ಮಾವಿನಕಾಯಿ, ಮಾವಿನ ಹಣ್ಣು, ಅದಾದಮೇಲೆ ಹಲಸಿನಣ್ಣು ಎಲ್ಲ ನೆನಪಾಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟಾಗಿ ನಮಗೆ ಸಮ್ಮರ್ ಹಾಲಿಡೇಸ್ ಅಂದರೆ ರಜಾ ಸಿಗುತ್ತೆ ಸ್ಕೂಲ್ಗೆಲ್ಲ ಅಂತ. ಸೊ ಹಾಗೆ ಮಲ್ಲಿಗೆ ಹೂವು ಸಿಕ್ಕಿತ್ತು, ಸೊ ಅದು ನಾವು ಹೋಗಿ ಮಾರ್ಕೆಟಲ್ಲಿ ತೊಗೊಂಡು ಬಂದು ಇವಾಗ ನಾಲ್ಕು ಕಡ್ಡಿಗೆ ಜೋಡಿಸ್ಕೊಂಡಿದ್ದೀವಿ, I mean ಪೋಣಿಸ್ಕೊಂಡಿದ್ದೀವಿ ಕಡ್ಡಿಗೆ. ಸ್ವಲ್ಪ ಶಾರ್ಪಾಗಿರಬೇಕು ಮತ್ತು ಸ್ವಲ್ಪ ಚಿಕ್ಕ ಸಣ್ಣ ಇರಬೇಕು. ಅದಕ್ಕೆ ನಾವಿವಾಗ ಹಿಂಗೆ ಪೋಣಿಸ್ಕೊಂಡು ಎರಡೆರಡು ಇಟ್ಬಿಟ್ಟು, ಅಂದರೆ ಪಕ್ಕ ಪಕ್ಕ ಇಟ್ಟು ಅದನ್ನು ಈ ಥರ ವೈಟ್ ಕಲರ್ ಥ್ರೆಡ್ಡು ಮತ್ತು ಸೂಜಿನ ಯೂಸ್ ಮಾಡಿಕೊಂಡು ಹೀಗೆ ಸ್ಟಿಚ್ ಮಾಡ್ಕೊತಾ ಇದ್ದೀವಿ. ತುಂಬ ಈಸಿ ಆಯಿತಾ, ಒಂದು ಮಾಡೋ ತನಕ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಅದು ಬಿಟ್ಟರೆ ಇದು ಈಸಿನೇ. ನನಗಿದು ಗೊತ್ತಿರಲಿಲ್ಲ ಹಿಂಗೆ ಮೊಗ್ಗಿನ ಜಡೆ ಮಾಡೋದು ಅಂತ. ನಮ್ಮ ಅವ್ವ ಇದ್ದಾರೆ ಗೊತ್ತಾ ಇವಾಗ ಕಮಲವ್ವ, ಅವ್ರು ಸ್ವಲ್ಪ ಹೆವಿ ಬ್ರಿಲಿಯಂಟು. ನಮ್ಮಮ್ಮ ಮತ್ತು ಅವರಿಬ್ಬರು ಒಂದೇ ಥರ. ಸೊ ಇವಾಗ ನಾವು ಎರಡು ಮೊಗ್ಗಿನ ಜಡೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿರೋದು, ಒಂದು ಒಂದು ಚರಿಗೆ ಮತ್ತು ಇನ್ನೊಂದು ಅನ್ವಿತಂಗೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆನೇ ಇನ್ನೊಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಮ್ಮ ಎರಡನೇ ಚಿಕ್ಕಿ ಮಗಳು ಮತ್ತು ಅದಾದಮೇಲೆ ನಮ್ಮ ಮಾಮನ ಮಗಳಿಗೆ ಇಬ್ರಿಗೂ ಹಾಕ್ಬಿಟ್ಟಿದ್ರು ಲಾಸ್ಟ್ ವೀಕ್ ಅಂತ ಅನಿಸುತ್ತೆ. ಸೊ ಸ್ವಲ್ಪ ದೊಡ್ಡವ್ರಿಗೆ ಲೇಟಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದಾರೆ. ಹಾಗಾಗಿ ಎರಡು ಜಡೆನ ಯೂಸ್ ಮಾಡಿಕೊಂಡು ಲೆಂತ್ನ ನೋಡಿಕೊಂಡು ಫೋಲ್ಡ್ ಮಾಡಿ ನಾವು ಈ ಥರ ಮಾಡ್ಕೊತಾ ಇದ್ದೀವಿ. ಸೊ ಈ ಥರ ನೀಟಾಗಿ ಹೊಲ್ಕೊಂಡಾದಮೇಲೆ ನಾವು ಅದೇ ಸಣ್ಣ ಸಣ್ಣ ಕಡ್ಡಿಗೆ ಒಂದು ಎರಡು ಇಂಚ್ ಕಡ್ಡಿಗೆ ನಾವು ಹೂನ ಪೋಣಿಸ್ಕೊಂಡಿದ್ದೀವಿ. ಆ ಹೂನ ಪೋಣಿಸ್ಕೊಂಡಿರೋದನ್ನು ನಮ್ಮವ್ವ ಇಲ್ಲಿ ಮಧ್ಯ ಮಧ್ಯೆ ಗ್ಯಾಪ್ ಇತ್ತಲ್ಲ ಅಲ್ಲಿ ಫಿಲ್ ಮಾಡಿದ್ದಾರೆ ಅಷ್ಟೇ. ಸೊ ಇವಾಗ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಮಧ್ಯ ಮಧ್ಯೆ ಒಂದು ಸ್ವಲ್ಪ ಈ ಥರ ಕನಕಾಂಬ್ರ ಹೂವು, ಅದಾದಮೇಲೆ ಏನದು ಸ್ಮೆಲ್ಲೆಲ್ಲ ಬರುತ್ತಲ್ಲ, ಗಮ್ ಅನ್ನತ್ತಲ್ಲ, ಆ ಥರ ಹೂವು ಎಲ್ಲನೂ ಹಾಕಿಬಿಟ್ಟು ಎಲೆನ ಹಾಕಿಬಿಟ್ಟು ಈ ಥರ ಮಾಡಿದ್ದೀವಿ. ತುಂಬ ಸಖತ್ ಅಂತ ಅನ್ನಿಸ್ತಾಯಿತ್ತು, ನನಗೆ ಹಾಕ್ಕೋಬೇಕು ಅಂತ ಫೀಲ್ ಆಗ್ತಾಯಿತ್ತು ಗೊತ್ತಾ. ಈ ಥರ ಇದ್ದಿದ್ದನ್ನ ಆ ಥರ ಮಾಡಿದ್ವಿ. ಆ್ಯಂಡ್ ಆ ಸ್ಮೆಲ್ ಇದೆ ಅಲ್ವಾ, ಅದಂತೂ ನಿಜವಾಗ್ಲೂ ಸಖತ್ತಾಗಿದೆ. ನಂಗೆ ನಿಜ ಹಾಕೋಬೇಕಂತ ಅನಿಸ್ತಾಯಿತ್ತು. ಸೊ ಸೊ ಅವಾಗ ಸ್ವಲ್ಪ ಬುದ್ಧಿ ಇರಲಿಲ್ಲ, ಅವಾಗ ಹಾಕಿದ್ರು, ಅವಾಗೇನು ಫೀಲ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಹಾಕ್ಕೋಬೇಕು ಅಂತ ಅನಿಸ್ತಾಯಿತ್ತು ನನಗೆ. ಆ್ಯಂಡ್ ಅದಾದಮೇಲೆ ಒಂದು ಸ್ವಲ್ಪ ಮೇಕಪ್ ಮಾಡೋಣ ಅಂತ ಹೇಳ್ಬಿಟ್ಟು ಮೇಕಪ್ ಐಟಮ್ಸ್ ಕೂಡ ತೊಗೊಬಂದಿದ್ದೆ ನಾನು. ಸೊ ನಾನಿಲ್ಲಿ ಯಾವುದೇ ಥರ ಬೇಸ್ ಆಗಿರ್ಬೋದು, ಫೌಂಡೇಶನ್ಸು, ಕನ್ಸೀಲರ್ ಅದು ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಅವ್ರು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತಾರಲ್ವ ಫೇಸ್ ಕ್ರೀಮು, ಅದನ್ನು ಹಾಕಿಬಿಟ್ಟು ಅದಾದಮೇಲೆ ನಾನು ಇವಾಗ ಜಸ್ಟ್ ಬ್ಲಷ್ಷು ಮತ್ತು ಹೈಲೈಟರು, ಸ್ವಲ್ಪ I shadow ಹಾಕಿದ್ದೀನಿ, ಮತ್ತು ಲಿಪ್ಸ್ಟಿಕ್ಕು, ಕಾಜಲ್ ಅಷ್ಟೇ. ಇಲ್ಲಿ ನೋಡಿ ನಮ್ಮ ಪುಟಾಣಿ ಪಾಪು ನೋಡಿಕೊಂಡು ಎಷ್ಟು ಚೆನ್ನಾಗಿ ಇಮಿಟೇಟ್ ಮಾಡ್ತಾ ಇದ್ದಾಳೆ ಅಂದರೆ, ಆ್ಯಂಡ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾಳೆ ಅವಳು. ಅಬ್ಸರ್ವ್ ಮಾಡಿಕೊಂಡು ನಾನು ಆ ಕಡೆ ತಿರುಗಿದ ತಕ್ಷಣ ಅವಳು ಮೇಕಪ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾಳೆ ಬ್ರಷ್ ಎತ್ಕೊಂಡು. ಸೊ ಇಲ್ಲಿ ಬುಜ್ಜಿ ಇರಲಿ ಎಲ್ಲ ಆ್ಯಕ್ಚುಲಿ ಅವಳು ಅಮ್ಮ ಮನೇಲಿದ್ಲು. ಅವಳು ಇದ್ದಿದ್ದರೆ ಹೆಂಗೋ ನಾಳೆ ಬೆಳಿಗ್ಗೆ ಅವಳಿಗೂ ಹಾಕ್ಬಿಡ್ಬೋದಾಗಿತ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಅವಳನ್ನ ಅಲ್ಲಿಂದ ಕರ್ಸೋಕ್ಕೂ ಆಗಿಲ್ಲ. ನನಗೆ ಸ್ವಲ್ಪ ಸಲೂನಲ್ಲಿ ಮತ್ತು ಮೇಕಪ್ ಎಲ್ಲ ಇದ್ದಿದ್ದರಿಂದ ವರ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಹಿಂಸೆ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ. ಸೊ ಹೀಗೆ ಇಬ್ರಿಗೂ ನೀಟಾಗಿ ರೆಡಿ ಮಾಡಿದ್ದೆ, ಅವಳಿಗೆ ಮತ್ತು ಚರಿತಂಗೆ ಮತ್ತು ಅನ್ವಿತನಿಗೆ ಇಬ್ರಿಗೂ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಆ್ಯಕ್ಚುಲಿ, ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾಯಿದ್ರು. ನಂಗೆ ನೋಡೋಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ. ಸೊ ನೆಕ್ಸ್ಟ್ ಟಾಸ್ಕ್ ಬಂದು ಇವರಿಬ್ರಿಗೂ ಸೀರೆ ಹಾಕೋದು ಆಯಿತಾ. ತುಂಬ ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ಸೀರೆ ಹಾಕೋದು ತುಂಬ ಕಷ್ಟ. ಬಟ್ ನಾನು ಸ್ವಲ್ಪ ಎಲ್ಲ ಯೋಚನೆ ಮಾಡಿ ನೀಟಾಗಿ ಫೋಲ್ಡಿಂಗ್ಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಸಾಫ್ಟಾಗಿರೋ ಸಿಲ್ಕ್ಸ್ನ ತೊಗೊಂಡು ಎತ್ಕೊಂಡು ಈ ಥರ ನೀಟಾಗಿ ಡ್ರೇಪ್ ಮಾಡಿದ್ದೀನಿ. ನಿಜವಾಗ್ಲೂ ಡ್ರೇಪಿಂಗ್ ಎಲ್ಲ ಆನ್ ಪಾಯಿಂಟ್ ಬಂದಿತ್ತು ಆಯಿತಾ. ಆ್ಯಂಡ್ ಇವಾಗ ನೋಡಿ ನನ್ನ ಪಾಪು ಹೇಗೆ ನೋಡಿ ಇಮಿಟೇಟ್ ಮಾಡ್ತಾಯಿದ್ದಾಳೆ ಅಂತ. ಆ್ಯಂಡ್ ಅವಳು ಬ್ರಷ್ನ ಯೂಸ್ ಮಾಡ್ತಾ ಇರೋದನ್ನ ನೋಡಿ ಹೆಂಗೆ ಯೂಸ್ ಮಾಡ್ತಾ ಇದ್ದಾಳೆ ಅಂತ. ಮಕ್ಕಳೇ ಅಷ್ಟು, ದೊಡ್ಡೋರು ಏನು ಮಾಡ್ತಾರೆ ಅದನ್ನು ಬೇಗ ಇಮಿಟೇಟ್ ಮಾಡ್ತವೆ ಅಥವಾ ಬೇಗ ನೋಡಿ ಕಲ್ತ್ಕೊತವೆ. ಅದು ಕೆಟ್ಟದಾದರೂ ಆಗಿರ್ಬೋದು, ಒಳ್ಳೇದಾದರೂ ಆಗಿರ್ಬೋದು. ಸೊ
ಕೊಚ್ಚಿನಿ ಅಲ್ಗಾಕು ಆ ಕಡೆಗೆ.
ಸಿಗ್ಲಿಲ್ಲ ಅಂದ್ರೆ ಇಬ್ರು ಹೊರದ್ ಹಾಕ್ರಿ ಅವ್ನಿಗೆ.
ಇವಾಗ ನೋಡಿ ನಮ್ಮಿಬ್ಬರು ಬ್ಯೂಟಿಫುಲ್ ಸಿಸ್ಟರ್ ಹೆಂಗೆ ರೆಡಿ ಆಗಿದ್ದಾರೆ ಅಂತ. ತುಂಬ ಸಖತ್ತಾಗಿ ಕಾಣಿಸ್ತಿದ್ರು ಗೊತ್ತಾ, ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣ್ತಾ ಇದ್ರು. ಸೊ ಇವಾಗ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡೋಗಿ ಫೋಟೋ ತೆಗ್ಸೋಣ ಅಂತೇಳಿ ಹೋಗ್ತಾ ಇದ್ದೀವಿ.